ಎರಡು ಬೈಕ್, ಆರು ಮಂದಿ. ಮಧ್ಯರಾತ್ರಿ ಊರೊಳಗೆ ಬಂದ್ರೆ ಬೇಟೆ ಖಾಯಂ ಅಂತಾನೆ. ಬೀಗ ಹಾಕಿದ್ದ ಮನೆಗಳನ್ನೇ ಟಾರ್ಗೆಟ್ ಮಾಡೋ ಖದೀಮರು ಲಕ್ಷ ಲಕ್ಷ ದೋಚಿದ್ದಾರೆ. ಒಂದೇ ರಾತ್ರಿ ಮೂರು ಊರಲ್ಲಿ ಕೈ ಚಳಕ ತೋರಿಸಿದ್ದಾರೆ.
ಕಲ್ಯಾಣ ತಾಲೂಕಾ ಸುತ್ತಮುತ್ತ ಕಳ್ಳೂರು ಬಂದವಂತ್ರಿ.
ಒಬ್ರಲ್ಲ ಇಬ್ರಲ್ಲ, ಬರೋಬ್ಬರಿ ಆರು ಮಂದಿ. ಇಬ್ಬರು ಬೈಕ್ ಆಫ್ ಮಾಡ್ಕೊಂಡು ತಳ್ಳುತ್ತಾ ಬಂದ್ರೆ ಉಳಿದ ನಾಲ್ವರು ಯಾವ ಮನೆಗೆ ಹೋಗೋದು, ಯಾರ ಮನೆಗೆ ಕನ್ನ ಹಾಕೋದು ಅಂತ ಸ್ಕೆಚ್ ಹಾಕ್ತಾರೆ. ಒಂಟಿ ಮನೆ ಅಥವಾ ಬೀಗ ಹಾಕಿದ ಮನೆ ಕಣ್ಣಿಗೆ ಬಿದ್ರೆ ಮುಗಿದೇ ಹೋಯ್ತು. ಕ್ಷಣ ಮಾತ್ರದಲ್ಲಿ ಮನೆಗೆ ನುಗ್ಗಿ ಸಿಕ್ಕಿದ್ದನ್ನೆಲ್ಲ ದೋಚ್ಕೊಂಡು ಹೋಗ್ತಾರೆ. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಜನ ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಾರೆ. ಯಾಕಂದ್ರೆ ಒಂದೇ ರಾತ್ರಿ ಮೂರು ಊರಿನ ಒಂಬತ್ತು ಮನೆಗಳಲ್ಲಿ ಗುಡಿಸಿ ಗುಂಡಾಂತರ ಮಾಡಿದ್ದಾರೆ. ಕೈಗೆ ಸಿಕ್ಕ ಹಣ ಚಿನ್ನಾಭರಣವನ್ನ ಗಂಟು ಮೂಟೆ ಕಟ್ಕೊಂಡವರು ವಾಪಸ್ ಹೋಗುವಾಗ ಹೊಸ ಬೀಗ ಹಾಕಿ ಜೂಟ್ ಹೇಳಿದ್ದಾರೆ. ಬೆಳಿಗ್ಗೆ ಕಳ್ಳತನವಾಗಿರೋದು ಗೊತ್ತಾಗ್ತಿದ್ದಂತೆ ಇಡೀ ಊರಿನವರು ಕಂಗಾಲಾಗಿದ್ದಾರೆ. ಮನೆಗೆ ಬೀಗ ಹಾಕಿದೆ, ಆದ್ರೂ ಕಳ್ಳತನವಾಗಿದೆ, ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ ಅಂತ ಊರೂರಲ್ಲೂ ಡಂಗುರ ಸಾರಿಸ್ತಿದ್ದಾರೆ.
ಏನೇ ಊರಾಗ ಅಲ್ಲಿ ಇಲ್ಲಿ ಕಲಂಟಿಗೆ ಆಗ್ಲತ್ತಾವ. ಊರವ್ರು ತಮ್ಮ ತಮ್ಮ ಮನಿ ಹುಷಾರ್ ಸಗಾರ್ ಜೋಕಿ ಮಾಡ್ಕೋಬೇಕು.
ಕಲ್ಯಾಣ ತಾಲೂಕಾ ಸುತ್ತಮುತ್ತ ಕಳ್ಳೂರು ಬಂದವಂತ್ರಿ. ಯಾರ್ದವ್ರ ಬಂಗಾರ ಬೆಳ್ಳಿ ಯಾರ್ದವ್ರು ಸಂಬಳಸ್ಕೊಂಡಿರ್ಬೇಕು.
ರಾತ್ರಿ ಗ್ಯಾಂಗ್ನ ಬೆನ್ನು ಬಿದ್ದಿರೋ ಬಸವಕಲ್ಯಾಣ ಗ್ರಾಮೀಣ ಪೊಲೀಸರು ಮೂರು ಪ್ರತ್ಯೇಕ ಪ್ರಕರಣ ದಾಖಲಿಸಿಕೊಂಡು ಖದೀಮರ ಬಂಧನಕ್ಕೆ ಬಲೆ ಬೀಸಿದ್ದಾರೆ.
Basava Kalyana rural police station ಲಿಮಿಟ್ಸ್ಗೆ ಬರುವಂತಹ ಎರಡು ಊರುಗಳಲ್ಲಿ ಪ್ರಕರಣ ದಾಖಲೆ ಆಗಿರುತ್ತದೆ. ಉಮ್ಮಾಪುರ್ ಹಾಗೂ ಕೊಂಗೇವಾಡಿ ಅಂತ ಎರಡು ಬಾರ್ಡರ್ ವಿಲೇಜಸ್ ಇವೆ ನಮಗೆ, ಮಹಾರಾಷ್ಟ್ರ ಗಡಿಭಾಗಕ್ಕೆ ಬರುವಂಥ ವಿಲೇಜಸ್ ಇವೆ. ಆ ವಿಲೇಜಸ್ಸಲ್ಲಿ ಒಟ್ಟು ಒಂಬತ್ತು ಮನೆಗಳಲ್ಲಿ ಅಟೆಂಪ್ಟ್ ಮಾಡಿರ್ತಾರೆ ಕಳ್ಳತನ ಮಾಡಬೇಕಂತ. ಮೂರು ಮನೆಗಳಲ್ಲಿ ಬ್ರೇಕ್ ಮಾಡಿ ಎರಡು ತೊಲೆ ಬಂಗಾರ ಹಾಗೂ ಅರವತ್ತು ಸಾವಿರ ಕ್ಯಾಶ್ ಮೂರು ಮನೆಗಳು ಸೇರಿಸಿ ಕಳ್ಳತನ ಮಾಡಿರ್ತಾರೆ.
ಬೀದರ್ ಜಿಲ್ಲೆಯಲ್ಲಿ ಕೆಟಿಎಂ ದರೋಡೆಕೋರರ ಅಟ್ಟಹಾಸ ಶುರುವಾಗಿದ್ದು, ಊರೂರು ರೌಂಡ್ಸ್ ಹಾಕ್ತಿರೋರಿಗೆ ಪೊಲೀಸರು ಕೋಳ ತೋಡಿಸಬೇಕಿದೆ. Durgappa Hosamani, news eighteen, Bidar.
ಮೂರು ದಶಕಗಳ ಬಳಿಕ ಮಂಡ್ಯದಲ್ಲಿ ಕನ್ನಡದ ಕಲರವ ಮೊಳಗ್ತಿದೆ. ಅಕ್ಷರ ಜಾತ್ರೆಗೆ ಜನಸಾಗರವೇ ಸೇರ್ತಿದ್ದು, ಮಂಡ್ಯದ ಹಾದಿ ಬೀದಿಯಲ್ಲೂ ಕನ್ನಡದ ಕಹಳೆ ಮೊಳಗ್ತಿದೆ.
ಕನ್ನಡ ಮಣ್ಣನು ಮರಿಬೇಡ.
ಸಕ್ಕರೆ ನಗರಿ ಮಂಡ್ಯದಲ್ಲಿ ಕನ್ನಡದ ಕಲರವ ಶುರುವಾಗಿದೆ. ದಾರಿಯುದ್ದಕ್ಕೂ ಕನ್ನಡದ ಬಾವುಟಗಳು ರಾರಾಜಿಸುತ್ತಿದ್ರೆ ನುಡಿ ಜಾತ್ರೆಗೆ ಬಂದವರ ಹೆಗಲ ಮೇಲೆ ಕೆಂಪು ಹಳದಿ ಬಣ್ಣದ ಶಾಲು ಮಿರಮಿರ ಅಂತ ಮಿಂಚುತ್ತಿವೆ. ಸಾಹಿತಿಗಳು, ಕವಿಗಳ ದಂಡು ಒಂದ್ ಕಡೆಯಾದ್ರೆ ಮಂತ್ರಿ ಮಹೋದಯರ ದಂಡು ಮತ್ತೊಂದ್ ಕಡೆ. ಇದೆಲ್ಲದರ ಜೊತೆಗೆ ಕಂಸಾಳೆ ಸದ್ದು, ಡೊಳ್ಳು ಕುಣಿತದ ಅಬ್ಬರ, ಮಾತಲ್ಲಿ ಕನ್ನಡ, ನುಡಿಯಲ್ಲಿ ಕನ್ನಡ, ಎಲ್ಲೆಲ್ಲೂ ಕನ್ನಡ ಕನ್ನಡ ಕನ್ನಡ.
ಮಂಡ್ಯದಲ್ಲಿ ಮೂರು ದಶಕಗಳ ನಂತರ ಕನ್ನಡದ ಕಹಳೆ ಮೊಳಗಿದೆ. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂಭ್ರಮ ಮನೆ ಮಾಡಿದ್ದು, ಬೆಳಗ್ಗೆ ಆರು ಗಂಟೆಯಿಂದಲೇ ಕನ್ನಡ ಕಹಳೆ ಮೊಳಗ್ತು. ಜಾನಪದ ಕಲಾ ತಂಡಗಳೊಂದಿಗೆ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಡಾಕ್ಟರ್ ಗೋರು ಚನ್ನಬಸಪ್ಪರನ್ನ ಕರೆತರ್ತಿದ್ದಂತೆ ನುಡಿಜಾತ್ರೆಗೆ ಚಾಲನೆ ಸಿಕ್ತು. ಈ ವೇಳೆ ಮಾತನಾಡಿದ ಗೋರು ಚನ್ನಬಸಪ್ಪ ಅವರು ತಮ್ಮ ಹಳೆಯ ದಿನಗಳನ್ನ ಮೆಲುಕಾಕಿದ್ರು. ಎಲ್ಲವನ್ನೂ ಬಿಟ್ಟು ಹೋಗುವ ಸಮಯದಲ್ಲಿ ಜವಾಬ್ದಾರಿ ನೀಡಿದ್ದಕ್ಕೆ ಧನ್ಯವಾದ ಅಂತ ಭಾವುಕರಾದ್ರು.
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನ ನನಗೆ ನೀಡಿರುವುದು ಇದೊಂದು ಗೌರವ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಈ ಸಮ್ಮೇಳನಕ್ಕೆ ನಾನು ಈ ಅಧ್ಯಕ್ಷತೆಗೆ ನಾನು ಎಷ್ಟು ಅರ್ಹನೋ ಆ ವಿಷಯ ಬೇರೆ. ಈ ಸಮ್ಮೇಳನಕ್ಕೆ ನೆರವು ಕೊಟ್ಟಿರ್ತಕ್ಕಂಥ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೇನೆ.
ಇನ್ನು ಕನ್ನಡದ ಹಬ್ಬದಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಮಂಡ್ಯ ಜಿಲ್ಲೆಯ ಕನ್ನಡ ಪರಂಪರೆಯನ್ನ ಸಾರಿ ಸಾರಿ ಹೇಳಿದ್ರು. ಯಾರೇ ಬಂದ್ರೂ ಕನ್ನಡ ಕಲಿಸಬೇಕೆಂಬ ಕಿಚ್ಚು ಮಂಡ್ಯ ಜಿಲ್ಲೆಗಿದೆ ಅಂತ ಕೊಂಡಾಡಿದ್ರು.
ಕನ್ನಡ ಸಾಹಿತ್ಯ ಪರಂಪರೆಯನ್ನು ಸದಾ ಕಾಲಕ್ಕೂ ಮೆರೆಸಿರುವ ಮಂಡ್ಯ ಜಿಲ್ಲೆ ಅಪ್ಪಟ ಕನ್ನಡದ ನೆಲ, ಭತ್ತದ ಕಣಜ, ಸಕ್ಕರೆ ನಾಡು ಎಂದೇ ಜನಜನಿತ. ಜಗತ್ತಿನ ಯಾವ ಮೂಲೆಯ ಭಾಷಿಕರೇ ಬಂದರೂ ಅವರಿಗೆ ಒಂದೇ ತಿಂಗಳಲ್ಲಿ ಕನ್ನಡವನ್ನು ಕಲಿಸುತ್ತೇವೆ ಎಂಬ ಭಾಷಾಭಿಮಾನ ಮತ್ತು ದಿಟ್ಟತನ ಮಂಡ್ಯದ ಜನರದ್ದು.
ಸಾಹಿತ್ಯಾಭಿಮಾನಿಗಳಿಗೆ ಭಕ್ಷ್ಯ ಭೋಜನ ವ್ಯವಸ್ಥೆ. ಮೂರು ದಿನಗಳ ಕಾಲ ನಡೆಯೋ ಅಕ್ಷರ ಜಾತ್ರೆಗೆ ಜನಸಾಗರವೇ ಸೇರುತ್ತೆ. ಹೀಗಾಗಿ ಸಾಹಿತ್ಯ ಸಮ್ಮೇಳನಕ್ಕೆ ಬರೋರಿಗೆಲ್ಲರಿಗೂ ತಟ್ಟೆ ಇಡ್ಲಿ, ವಡೆ, ಚಟ್ನಿ, ಸಾಂಬಾರ್, ಉಪ್ಪಿಟ್ಟು, ಮೈಸೂರು ಪಾಕ್, ಕಾಯಿ ಹೋಳಿಗೆ, ತುಪ್ಪ, ಜೋಳದ ರೊಟ್ಟಿ ಸೇರಿದಂತೆ ಭಕ್ಷ್ಯ ಭೋಜನದ ವ್ಯವಸ್ಥೆ ಮಾಡಲಾಗಿದೆ.
ಇವತ್ತು ಮಂಡ್ಯದ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ರಾಜ್ಯದ ನಾನಾ ಭಾಗಗಳಿಂದ ಸಾಹಿತ್ಯ ಪ್ರೇಮಿಗಳು ಆಗಮಿಸ್ತಾ ಇರುವಂಥದ್ದು. ಹೀಗಾಗಿ ಅವರಿಗೆ ರುಚಿಯಾದ ಅಡುಗೆಯನ್ನು ಉಣಬಡಿಸುವಂಥ ಕೆಲಸವನ್ನು ಮಂಡ್ಯ ಜಿಲ್ಲಾಡಳಿತ ಮಾಡ್ತಾ ಇರುವಂಥದ್ದು.
ಒಟ್ನಲ್ಲಿ ಸಕ್ಕರೆ ನಾಡಲ್ಲಿ ಕನ್ನಡದ ಕಹಳೆ ಮೊಳಗ್ತಿದ್ದು, ಇನ್ನೂ ಎರಡು ದಿನ ನುಡಿಜಾತ್ರೆ ತೇರು ಸಾಗಲಿದೆ. Sunil Gowda, news eighteen, Mandya.